ಎರಡು ಸಾವಿರ ಇಪ್ಪತ್ತೈದು ಜನವರಿ ಹೊಸ ವರ್ಷ ಎಲ್ಲರಿಗೂ ಶುಭಾಶಯಗಳು. ಹೊಸ ವರ್ಷ ಪ್ರಾರಂಭ ಆಗಿದೆ. ಈ ಹೊಸ ವರ್ಷನಲ್ಲಿ ನಾನು ಗ್ರಾಮ ಸಂಚಾರ. ಎರಡು ಸಾವಿರ ಇಪ್ಪತ್ತೈದು ಜನವರಿ ಹೊಸ ವರ್ಷ ಎಲ್ಲರಿಗೂ ಶುಭಾಶಯಗಳು. ಹೊಸ ವರ್ಷ ಪ್ರಾರಂಭ ಆಗಿದೆ. ಈ ಹೊಸ ವರ್ಷನಲ್ಲಿ ನಾನು ಗ್ರಾಮ ಸಂಚಾರ ಪ್ರಾರಂಭ ಮಾಡಿದ್ದೀನಿ. ಈ ಗ್ರಾಮ ಸಂಚಾರಕ್ಕೆ ಎಲ್ಲ ನಮ್ಮ ತಾಲೂಕು ಅಧಿಕಾರಿ ನಮ್ಮ ಜೊತೆ ಊರಿನಲ್ಲಿ ಬರ್ತಾ ಇದ್ದಾರೆ. ಜೊತೆ ನಮ್ಮೆಲ್ಲ ಜಿಲ್ಲಾ ಪಂಚಾಯತ್, ತಾಲೂಕಾ ಪಂಚಾಯತ್, ಪಟ್ಟಣ ಎಲ್ಲ ನಮ್ಮ ನೇತಾಗಳು ಬರ್ತಾ ಇದ್ದಾರೆ. ನಮ್ಮ ಗುರಿ ಅಷ್ಟೇ, ಊರಿನಲ್ಲಿ ಊರಿನಲ್ಲಿ ಸರ್ವಾಂಗೀಣ ಅಭಿವೃದ್ಧಿ ಆಗಬೇಕು. ಸ್ಕೂಲ್ ವಿಸಿಟ್ ಮಾಡ್ತಾ ಇದ್ದೀನಿ, ಅಂಗನವಾಡಿ ವಿಸಿಟ್ ಮಾಡ್ತಾ ಇದ್ದೀನಿ, ಹಾಸ್ಪಿಟಲ್ ವಿಸಿಟ್ ಮಾಡ್ತಾ ಇದ್ದೀನಿ, ಅಗ್ರಿಕಲ್ಚರ್ ವಿಸಿಟ್ ಮಾಡ್ತಾ ಇದ್ದೀನಿ. ಬೇರೆ ಬೇರೆ ಸಮಸ್ಯೆ ಮೂಲಭೂತ ಸೌಕರ್ಯ ಪೂರ್ತಿ ಆಗಬೇಕು ನಮ್ಮ ಗುರಿ ಇದೆ. ತಾಲೂಕಾ ಪಂಚಾಯತ್ ಇಒ ನಮ್ಮ ಜೊತೆ ಇದೆ, ತಹಸೀಲ್ದಾರ್ ನಮ್ಮ ಜೊತೆ ಇದೆ. ಎಲ್ಲ ಸೇರಿ ಜನರು ಏನು ಕೊರತೆ ಇದೆ ಕೇಳಿ ನಾನು ಸಾಲ್ವ್ ಮಾಡ್ತಾ ಇದ್ದೀನಿ. ನಮ್ದು ಅಷ್ಟೇ ಗುರಿ, ಊರಿನಲ್ಲಿ ಅಭಿವೃದ್ಧಿ ಆಗಬೇಕು ನಮ್ಮ ಗುರಿ ಇದೆ.
ಸರ್, ಈಗ
ಏನ್ ಏನಾಗಿಲ್ಲ ಆ, ಏನಾಗಿಲ್ಲ. ಅವರು ಜೆ ಜಿ ಎಂ ಸರಿಯಾಗಿಲ್ಲ ಹೇಳಿದ್ರು. ನಮ್ಮ ಎ ಡಬ್ಲ್ಯೂ ಅವರು ಸರಿ ಮಾಡ್ಕೊಡ್ತೀನಿ ಹೇಳಿದಾರೆ. ಈಗ ಒಂದು ಶಾಂತಿ ದಿನ ಆಗಿದೆ, ಗಲಾಟೆಗೆ ಒಂದು ಏನೇ ಆಗಿಲ್ಲ.
ಸರ್
ಜನರು ಏನಿದೆ ಅವರು ಬೇಡಿಕೆ ಇದೆ ಕೇಳ್ತಾರೆ, ಒಂದು ಕೇಳ್ತಾರೆ, ಯಾರು ಜನ ಸರಿ ಕೇಳ್ತಾರೆ, ಅದಕ್ಕಾಗಿ ಗಲಾಟೆ ಆಗಿಲ್ಲ.
ಸರ್, ಪ್ರತಿ ಊರದಾಗ ಜೆ ಜಿ ಮೇ ಪ್ರಾಬ್ಲಮ್ ಸರ್ ಈಗ ತನ.
ಇದೆ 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 ಜೆ ಜಿ ಎಂ ಪ್ರಾಬ್ಲಮ್ ಇದೆ, ಬಟ್ ನಾರಾಯಣಪುರ್ನಲ್ಲಿ ಇದಿಲ್ಲ. ಯಾಕಂದ್ರೆ ಜೆ ಜಿ ಎಂ ಇದೆ, ನಾನು ಕೊಡ್ತೀನಿ. ನಮ್ಮನೆ ಎ ಡಬ್ಲ್ಯೂ ಜೊತೆ ಇದೆ, ಜೆ ಜೊತೆ ಇದೆ, ಕಾಂಟ್ರಾಕ್ಟ್ ಜೊತೆ ಇದೆ. ನಾನು ಅವರಿಗೆ ಟೈಮ್ ಕೊಡ್ತಾ ಇದ್ದೀನಿ, ಪೂರ್ತಿ ಸಾಲ್ವ್ ಮಾಡ್ತೀನಿ. ಅವರು ಭರವಸೆ ಕೊಟ್ಟಾರೆ, ನಾನು ಬಿಡಲ್ಲ.